ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರಗಳು. ನಾನು ಮೊನ್ನೆ ಒಂದು ಪೋಸ್ಟ್ ಮಾಡಿದ್ದೆ, ಹುಲಿ ವಿಗ್ರಹ. ಈ ವಿಗ್ರಹದ ಬಗ್ಗೆ ಮಾಹಿತಿ ಇದ್ದವ್ರು ತಿಳಿಸ್ರಿ ಅಂತ ಹೇಳಿದ್ದೆ. ಅನೇಕ ಸಂಶೋಧಕರು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದು ನನಗೆ ಖುಷಿ ಕೊಟ್ಟಿದೆ. ಅದರಲ್ಲಿ ರಮೇಶ್ ಹಿರೇಜಂಬೂರು ಅಂತ ಕೇಳಿದ್ದಾರೆ, ಅದು ಹುಲಿ ವಿಗ್ರಹ, ಹುಲಿ ದೇವರು ಅಂತ ಪೂಜೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದೊಂದು ವಿಚಾರ ಬಂತು. ಮತ್ತಲ್ಲಿ ಸ ಹತ್ತಿರದಲ್ಲಿ ಅಗ್ರಹಾರಗಳೇನಾದ್ರು ಇದೆಯಾ ಕೇಳಿದ್ದಾರೆ. ಅಲ್ಲಿ ಯಾವುದೂ ಅಗ್ರಹಾರಗಳು ಇಲ್ಲ, ಮೊದಲಿತ್ತೋ ಇಲ್ಲ ಗೊತ್ತಿಲ್ಲ. ಇನ್ನು ಕೆಲವು ಸಂಶೋಧಕರು ಅದು ಕದಂಬರ ಕಾಲದ ವಿಗ್ರಹದ ರೂಪ ಕದಂಬರ ಕಾಲದ್ದು ಟೈ ರೀತಿ ಇದೆ ಅಂತ ಹೇಳಿದ್ದಾರೆ, ಇದ್ರೂ ಇರಬಹುದು. ಇನ್ನು ಕೆಲವರು ಅದು ಸಿಂಹದ ಲಾಂಛನ ಅಂತ ಹೇಳಿದ್ದಾರೆ. ಆ ವಿಗ್ರಹದ ಸ್ವಲ್ಪ ಶಿಥಿಲ ಆಗಿದೆ, ಅದು ಸಿಂಹದ ರೀತಿ ಕಾಣ್ತಾ ಇರ್ಬೋದು, ಅದು ಹುಲಿ ರೀತಿ ಕಾಣ್ತಾ ಇರ್ಬೋದು, ಈ ರೀತಿ ಇದೆ ಅಂತ ಹೇಳ್ತಾರೆ. ಆದರೆ ಆ ವಿಗ್ರಹಕ್ಕೆ ನನ್ನ ಅಭಿಪ್ರಾಯದ ಪ್ರಕಾರ, ಅಲ್ಲಿ ನಡೆದಂಥ ಒಂದು ಘಟನೆಯ ಅಭಿಪ್ರಾಯದ ಪ್ರಕಾರ ಅದಕ್ಕೆ ನೂರು ವರ್ಷನೂ ಆಗಿಲ್ಲ. ಯಾಕಂತ ಹೇಳಿದರೆ ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ತ್ಯಾಗರ್ತಿ ಸಮೀಪದ ಆನಂದಪುರಂ ಹೋಬಳಿಯ ಬೆಳ್ಳಂದೂರು ಅಂತ ಒಂದು ಊರಿದೆ. ಆ ಊರಿನಲ್ಲಿ ಈ ಹುಲಿ ವಿಗ್ರಹ ಇದೆ. ಅದನ್ನು ಪ್ರತಿ ವರ್ಷ ದೀಪಾವಳಿಯ ದಿನದಂದು ಗ್ರಾಮ ದೇವರ ಹಬ್ಬದ ದಿವಸ ಪೂಜೆ ಮಾಡ್ತಾರೆ. ಆ ಸ್ಥಳಕ್ಕೊಂದು ವಿಶೇಷವಾದಂಥ ಒಂದು ಐತಿಹಾಸಿಕ ಮಹತ್ವ ಇದೆ. ಅದೇನಂತ ಹೇಳಿದರೆ, ಕೆನತ್ ಅಂಡರ್ಸನ್ ಅಂತ ಅವರು ಒಬ್ಬ ಖ್ಯಾತ ನರಭಕ್ಷಕ ಹುಲಿ ಶಿಕಾರಿಗಾರ. ಆ ಊರಲ್ಲಿ ಅವರು ಮತ್ತು ತ್ಯಾಗರ್ತಿಯ ವೈದ್ಯರಾಗಿರ್ತಾರೆ ಒಬ್ಬರು, ಆಂಗ್ಲೋ ಇಂಡಿಯನ್. ಅವರಿಬ್ಬರೂ ಸೇರಿಬಿಟ್ಟು ಡಾಕ್ಟರ್ ಒಬ್ರು ಇರ್ತಾರೆ, ಅವರಿಬ್ಬರೂ ಸೇರಿ ಅಲ್ಲಿ ಎರಡು ನರಭಕ್ಷಕ ಹುಲಿಗಳನ್ನು ಹತ್ಯೆ ಮಾಡ್ತಾರೆ. ಆ ಮೂಲಕ ಆ ಭಾಗದ ದೊಡ್ಡ ಸಮಸ್ಯೆ ಆಗಿದ್ದಂಥ ನರಭಕ್ಷಕ ಹುಲಿಯನ್ನು ಅವರು ನಿವಾರಿಸ್ತಾರೆ. ಅದರ ಹೆಸರು ಬೆಳಂದೂರಿನ ನರಭಕ್ಷಕ ಅಂತ. ಅದು ಭಾಳಷ್ಟು ಜನರನ್ನು ನರಬ ನರಗಳ ಮನುಷ್ಯರನ್ನು ತಿನ್ನುತ್ತೆ. ಆ ಭಾಗದಲ್ಲಿ ದೊಡ್ಡ ಸಮಸ್ಯೆಯನ್ನು ಉಂಟು ಮಾಡಿದಂಥ ಒಂದು ವಿಚಾರ. ಕೆನತ್ ಅಂಡರ್ಸನ್ ಅವರು ಆ ಪುಸ್ತಕವನ್ನು, ಅಲ್ಲಿನ ಅನುಭವಗಳನ್ನು ಇಂಗ್ಲೀಷ್ನಲ್ಲಿ ಬರೀತಾರೆ. ಅದು ಯುರೋಪ್ ಮತ್ತು ಅಮೇರಿಕದಲ್ಲಿ ಆ ಪುಸ್ತಕ ಬಹಳ ಪ್ರಸಿದ್ಧಿ ಪಡೀತದೆ. ಅದನ್ನು ಪೂರ್ಣಚಂದ್ರ ತೇಜಸ್ವಿಯವರು, ಕುವೆಂಪು ಅವ್ರ ಮಗ, ಅನುವಾದ ಮಾಡಿ ಆ ಪುಸ್ತಕವನ್ನು ಪ್ರಕಟ ಮಾಡ್ತಾರೆ. ಅದರ ಹೆಸರು ಬೆಳಂದೂರಿನ ನರಭಕ್ಷಕ, ಕಾಡಿನ ಕತೆಗಳು ಭಾಗ ಒಂದು, ಕೆನತ್ ಅಂಡರ್ಸನ್ ಅನುಭವದ ಸಂಗ್ರಹದ ರೂಪಾಂತರ ಅಂತ ಹೇಳಿ ಅದನ್ನು ಮಾಡಿದ್ದಾರೆ. ಆ ಪುಸ್ತಕ ನಾನು ಓದಿದ್ದೆ. ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆದಾಗ ಆ ಭಾಗದಲ್ಲಿ ಪಾದಯಾತ್ರೆ ಮಾಡಬೇಕಾದ್ರೆ ಆ ಊರಿನ ಪ್ರಮುಖರ ಜೊತೆ ಹೋಗಬೇಕಾದ್ರೆ ಜೇಕಬ್ ಅಂತ ಈಗ ವಕೀಲರಾಗಿದ್ದಾರೆ, ಅವರು ಇಲ್ಲೊಂದು ಹುಲಿ ವಿಗ್ರಹ ಇದೆ ಅಂದಾಗ ನನ್ನ ಕಿವಿ ತೆರೆದಿತ್ತು. ನನ್ನ ಜೊತೆಲಿದ್ದ ಮುಖಂಡರುಗಳು ಇನ್ನೊಂದು ದಿವಸ ಹೋದ್ರೆ ಸರಿ ನೋಡೋಣ ಅಂದರು. ಇಲ್ಲ ಬನ್ನಿ, ಅದೊಂದು ವಿಶೇಷ ಇದೆ ಅಂತ ನಾನು ಅವ್ರನ್ನೆಲ್ಲರನ್ನೂ ಜೊತೆ ಕರ್ಕೊಂಡು ಹೋದಾಗ ಕರ್ಕೊಂಡು ಹೋಗ್ತಾ ಹೋಗ್ತಾ ಈ ಬೆಳ್ಳಂದೂರು ನರಭಕ್ಷಕರ ಕಥೆಯನ್ನು ಹೇಳ್ತಾ ಹೋದೆ, ನಾನು ಓದಿದ ಅನುಭವವನ್ನು. ಆಮೇಲೆ ಆ ವಿಗ್ರಹದ ಜಾಗವನ್ನು ನೋಡಿದ್ವಿ. ನಮಗನ್ನಿಸ್ತು ಆ ವಿಗ್ರಹಕ್ಕೂ ಬೆಳ್ಳಂದೂರು ನರಭಕ್ಷಕ ಕತೆಗೂ ಸಂಬಂಧ ಇದೆ ಅಂತ. ಆ ನಂತರದಲ್ಲಿ ಆ ಪುಸ್ತಕದ ಪ್ರಭಾವ, ತೇಜಸ್ವಿ ಅವರ ಶೈಲಿ ಪ್ರಭಾವ, ಕೆನೆತ್ ಅಂಡರ್ಸನ್ ಅವರ ಸಾಹಸ ಇವೆಲ್ಲ ನಮ್ಮ ತಲೆ ಒಳಗೆ ಉಳಿದಿತ್ತು. ಯಾವಾಗ ಎರಡು ಸಾವಿರದ ಒಂದು ಎರಡು ಸಾವಿರದ ಇಸ್ವಿನಲ್ಲಿ ಕುವೆಂಪು ಅವರ ಮನೆ ಕವಿಶೈಲ ಲೋಕಾರ್ಪಣೆ ಸಂದರ್ಭದಲ್ಲಿ ನಾನು ತೇಜಸ್ವಿ ಅವ್ರನ್ನ ಆಕಸ್ಮಿಕ ಭೇಟಿಯಾಯಿತು. ನನ್ನ ಪಕ್ಕದಲ್ಲೇ ಕೂತಿದ್ರು, ನಾನು ನೋಡಿರಲಿಲ್ಲ ಅವ್ರನ್ನ. ನೋಡಿದ ನಂತರ ನಾನು ಅವರಿಗೆ ನನ್ನ ಪರಿಚಯ ಮಾಡಿಕೊಂಡಾಗ ಆವಾಗ ಈ ಇದನ್ನು ಹೇಳಿದೆ ನಾನು, ನೀವು ಬೆಳಂದೂರಿನ ನರಭಕ್ಷಕ ಕೆನೆತ್ ಅಂಡರ್ಸನ್ ಪುಸ್ತಕ ಏನು ಬರೆದಿದ್ದೀರಲ್ಲ, ಆ ಆ ಘಟನೆ ನಡೆದಂಥ ಸ್ಥಳ ನನ್ನ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಬಂದಿದೆ ಅಂದಾಗ ಅವರು ಆಸಕ್ತಿ ವಹಿಸಿದ್ರು. ಆ ನಂತರದಲ್ಲಿ ಅಲ್ಲಿ ಹೇಳಿದೆ, ಅಲ್ಲೊಂದು ಹುಲಿ ವಿಗ್ರಹ ಇದೆ ಅಂದಾಗ ಅವ್ರು ತಕ್ಷಣ ಹೇಳಿದ ಮಾತೇನೆಂದರೆ, ನೋಡ್ರಿ ಆ ಮಂತ್ರವಾದಿ ಇದನ್ನಲ್ಲ ಬುದ್ಧಯ್ಯ, ಅವಂದೇ ಕೆಲಸ ನೋಡಿ ಅಂತ ಹೇಳಿದ್ರು. ಅಂದರೆ ಮಂತ್ರವಾದಿ ಬುದ್ಧಯ್ಯನ ವಂಶಸ್ಥರು ಆ ಊರಲ್ಲಿ ಇದ್ದಾರೆ. ಬಹುಶಃ ಮಂತ್ರವಾದಿ ಬುದ್ಧಯ್ಯ ಈ ಹುಲಿ ಕೆನೆತ್ ಅಂಡರ್ಸನ್ ಮತ್ತು ಡಾಕ್ಟರ್ ಸ್ಟ್ಯಾನ್ಲಿ ಆ ಎರಡು ನರಭಕ್ಷಕ ಹುಲಿಗಳನ್ನು ಹೊಡೆದು ಕೊಂದ ನಂತರದಲ್ಲಿ ಅದು ಈ ಹುಲಿ ವಿಗ್ರಹದ ಸ್ಥಾಪನೆ ಆಗಿರಬೇಕು ಅನ್ನುವಂಥದ್ದೊಂದು ವಿಚಾರ ನಮ್ಮಲ್ಲಿ ನನ್ನಲ್ಲಿದೆ. ತೇಜಸ್ವಿಯವರು ಕೂಡ ಆ ಅನುಮಾನವನ್ನು ವ್ಯಕ್ತಪಡಿಸಿದರು. ಅಥವಾ ಇತಿಹಾಸಕಾರರು ಅನುಮಾನ ಪಟ್ಟಂಗೆ ಕದಂಬರ ಕಾಲದ ಯಾವುದೋ ದೇವಸ್ಥಾನ ಆಸುಪಾಸಲ್ಲಿದ್ದು ಅಲ್ಲಿದ್ದಂತಹ ಈ ಹುಲಿ ವಿಗ್ರಹವನ್ನು ಎತ್ಕೊಂಡು ಬಂದು ಅಲ್ಲಿಟ್ಟು ಪೂಜೆ ಮಾಡಲಿಕ್ಕೆ ಪ್ರಾರಂಭನೂ ಮಾಡಿರಬಹುದು. ಯಾಕಂತ ಹೇಳಿದರೆ ಇದು ಒಂದು ತೊಂಬತ್ತು ವರ್ಷದ ನಂತರ ನಡೆದಂಥ ಘಟನೆ. ಆ ಹುಲಿ ವಿಗ್ರಹ ಆ ಅಲ್ಲಿಗೆ ಬರ್ಲಿಕ್ಕೆ ಕಾರಣ ಮಂತ್ರವಾದಿ ಬುದ್ಧಯ್ಯನೇ ಆಗಿರಬೇಕು ಮತ್ತು ಈ ಬೆಳ್ಳಂದೂರಿನ ನರಭಕ್ಷಕದ ಶಿಕಾರಿನೇ ಕಾರಣ ಆಗಿರಬೇಕು. ಯಾಕಂದರೆ ಆ ಊರು ಅಷ್ಟು, ಆ ಊರಿನ ಪರಿಸ್ಥಿತಿ ಅಷ್ಟು ಸಮಸ್ಯೆ ಆಗಿತ್ತು. ಆದರೆ ವಿಗ್ರಹ ಆ ತಕ್ಷಣದಲ್ಲಿ ಆ ಕಾಲಮಾನದಲ್ಲಿ ಕೆತ್ತಿದ್ದೋ ಅಥವಾ ಕದಂಬರ ಕಾಲದ್ದು ಅಥವಾ ಇನ್ಯಾವುದೋ ಕಾಲದ ಹುಲಿ ವಿಗ್ರಹ, ಯಾಕೆ ಭಾಗದಲ್ಲಿ ಕಾಡುಗಳಲ್ಲಿ ಇವತ್ತು ಹಾಳು ಬಿದ್ದಂಥ ದೇವಸ್ಥಾನಗಳು ಭಾಳ ಇದೆ. ಕದಂಬರ ಆಳ್ವಿಕೆ ತಾಳಗುಂದ ಏನು ಭಾಳ ದೂರ ಏನಲ್ಲ. ಹಾಗಾಗಿ ಅದು ಯಾವುದೋ ಒಂದು ದೇವಸ್ಥಾನದಲ್ಲಿ ಇದ್ದಂಥ ಕಲ್ಲು ಪಾಳು ಬಿದ್ದ ದೇವಸ್ಥಾನದ ಹುಲಿ ವಿಗ್ರಹವನ್ನು ತಂದು ಇಲ್ಲಿಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಆ ಹುಲಿ ವಿಗ್ರಹ ಬೆಳಂದೂರಿನಲ್ಲಿದೆ. ಆ ಬೆಳಂದೂರು ಕೆನೆತ್ ಅಂಡರ್ಸನ್ ಅವರು ಬರೆದ ನ ಬೆಳ್ಳಂದೂರಿನ ನರಭಕ್ಷಕ ಪುಸ್ತಕದಲ್ಲಿ ದಾಖಲಾಗಿದೆ. ಅದು ಕನ್ನಡದಲ್ಲಿ ಅನುವಾದ ಆಗಿದೆ. ಅಂತಹ ಬೆಳಂದೂರು ನರಭಕ್ಷಕನ ಕತೆ ಮತ್ತು ಆ ಊರಿನಲ್ಲಿದ್ದಂಥ ಮಂತ್ರವಾದಿ ಬುದ್ಧಯ್ಯನಿಗೂ ಒಂದು ಸಂಬಂಧಗಳು ಇದೆ ಅಂತ ತೇಜಸ್ವಿಯವರ ಅನುಮಾನ ಪಟ್ಟಂಗೆ ನನಗೂ ಕೂಡ ಅನುಮಾನ ಇದೆ. ಊರಲ್ಲಿ ಭಾಳ ಜನರಿಗೆ ಆ ವಿಚಾರಗಳು ಗೊತ್ತಿಲ್ಲ. ಅವರು ಹುಲಿ ದೇವರ ಪೂಜೆಯನ್ನು ನಾವು ಪ್ರತಿ ವರ್ಷ ದೀಪಾವಳಿಗೆ ಮಾತಾ ಮಾಡ್ತೀನಿ ಅಂತ ಹೇಳ್ತಾರೆ. ಈಗಿನ ತಲೆಮಾರಿನ ಹುಡುಗರು ಬೆಳ್ಳಂದೂರಿನ ನರಭಕ್ಷಕ ಪುಸ್ತಕಗಳನ್ನು ಓದಿದ್ದಾರೆ. ಆದರೂ ಕೂಡ ಅದರ ಅಷ್ಟು ಡೀಪಾಗಿ ಅವರು ಅದನ್ನು ವಿಮರ್ಶೆ ಮಾಡೋಕ್ಕೆ ಹೋಗಿಲ್ಲ. ಆದರೆ ಆ ಊರುಗಳು ಮತ್ತು ನಮ್ಮ ತಾಲೂಕಿನವರು, ನಮ್ಮ ಜಿಲ್ಲೆಯವರಿಗೆ ಗೊತ್ತಾಗಲಿ ಅಂತ ಬೆಳ್ಳಂದೂರಿನ ನರಭಕ್ಷಕದ ಪುಸ್ತಕದ ಎಲ್ಲ ಪುಟಗಳನ್ನು ನಾನು ಓದಿ ಯೂಟ್ಯೂಬ್ನಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಭಾಳಷ್ಟು ಜನ ನೋಡಿ ನಂತರ ಪುಸ್ತಕ ತರಿಸ್ಕೊಂಡು ಓದಿದ್ದೀವಿ ಅನ್ನೋದು ಕೂಡ ಹೇಳಿದ್ದಾರೆ. ಇದಿಷ್ಟು ವಿಚಾರಗಳು ಆ ಹುಲಿ ವಿಗ್ರಹಕ್ಕೆ ಸಂಬಂಧಪಟ್ಟಿದೆ. ಆ ಹುಲಿ ವಿಗ್ರಹದ ವಿಡಿಯೋ ಜೊತೆಗೆ ಇನ್ನೊಂದು ಲೇಖನವನ್ನು ಕೂಡ ನಾನು ಪೋಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಕಾರ್ಯಕ್ರಮದ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.